ಭಾರತದ ಐದನೇ ಅತಿದೊಡ್ಡ ಮಹಾನಗರವಾಗಿರುವ ಬೆಂಗಳೂರು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ. ಜಗತ್ತಿನ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರಕ್ಕೆ ಮಹತ್ತರವಾದ ಕಾಣಿಕೆ ನೀಡುತ್ತಾ ಬಂದಿರುವ ಕಾರಣ ಬೆಂಗಳೂರು ವಿಶ್ವದಾದ್ಯಂತ ಭಾರತದ ಸಿಲಿಕಾನ್ ವ್ಯಾಲಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೆರೆಗಳನ್ನು ಹಾಗೂ ನೂರಾರು ಪಾರ್ಕ್ಗಳನ್ನು ಸಹ ಹೊಂದಿರುವ ಕಾರಣ ಇದನ್ನು ಉದ್ಯಾನ ನಗರಿ ಎಂದು ಕೂಡ ಕರೆಯುತ್ತಾರೆ. ಇಲ್ಲಿನ ಜೀವನ ಶೈಲಿ ಬದಲಾದರೂ ಸಹ ಇಂದಿಗೂ ಅನೇಕ ನಾಟಿ ವೈದ್ಯರು ತಮ್ಮ ವೈದ್ಯಕೀಯ ಪದ್ಧತಿಗಳನ್ನು ಇಂದಿನ ಜನರ ಅನುಕೂಲತೆಗೆ ತಕ್ಕಂತೆ ತಮ್ಮ ಮನೆಗಳಲ್ಲಿಯೇ ತಮ್ಮನ್ನು ಹುಡುಕಿಕೊಂಡು ಬರುವವರಿಗೆ ಚಿಕಿತ್ಸೆ ನೀಡುತ್ತಾ ಬರುತ್ತಿದ್ದಾರೆ. ಇಂತಹದೇ ಒಬ್ಬ ಪಾರಂಪರಿಕ ವೈದ್ಯರನ್ನು ನಾವು ಇಂದು ನಿಮಗೆ ಪರಿಚಯ ಮಾಡಿಕೊಳ್ಳಲಿದ್ದೇವೆ. ನಮ್ಮ ಈ ನಾಟಿ ವೈದ್ಯರು ರಾಜ್ಯದ ಅನೇಕ ಕಡೆಗಳಲ್ಲಿ ಇದ್ದಾರೆ. ಒಂದೊಂದಕ್ಕೂ ಅಂದರೆ ಒಂದೊಂದು ಕಾಯಿಲೆಗೆ ಒಂದೊಂದು ಸ್ಥಳದಲ್ಲಿ ವಿಶೇಷ ನಾಟಿ ಔಷಧಗಳನ್ನು ನೀಡುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಹಳ್ಳಿಗಳಲ್ಲಿ ಕೆಲವೊಮ್ಮೆ ಸರಿಯಾದ ಆಸ್ಪತ್ರೆಗಳು ಮತ್ತು ಚಿಕಿತ್ಸೆಗಳು ಸಿಗದೇ ಇದ್ದಾಗ ಇಲ್ಲಿನ ಹಳ್ಳಿ ಜನ ನಾಟಿ ವೈದ್ಯರನ್ನೇ ಸಂಪರ್ಕಿಸುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಗಳನ್ನೆಲ್ಲ ಅಲೆದಾಡಿ ಕೊನೆಗೆ ಇಲ್ಲಿ ನಾಟಿ ವೈದ್ಯರ ಬಳಿಗೆ ಬರುತ್ತಾರೆ. ಕೊನೆಯ ಹಂತದಲ್ಲಿ ಬಂದಂತಹ ರೋಗಿಗಳನ್ನು ಈ ನಾಟಿ ವೈದ್ಯರು ರಕ್ಷಿಸಿರುವಂತಹ ಅನೇಕರನ್ನು ಇಂದಿಗೂ ಸಹ ನಾವು ನೋಡಬಹುದು. ಹೀಗೆಯೇ ಬೆಂಗಳೂರಿನ ಹೃದಯ ಭಾಗದಲ್ಲಿ ಒಬ್ಬರು ಖ್ಯಾತ ನಾಟಿ ವೈದ್ಯರಿದ್ದಾರೆ. ಇವರು ಹಲವಾರು ವರ್ಷಗಳಿಂದ ಯಾವುದೇ ತರಹದ ಮೂಳೆ ಸಂಬಂಧಿ ಕಾಯಿಲೆಗಳಿರಲಿ ಅದನ್ನು ಗುಣಪಡಿಸುತ್ತಾರಂತೆ. ಇದಲ್ಲದೆ ಆಟೋ ಇಮ್ಯೂನ್ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಈ ಖ್ಯಾತ ನಾಟಿ ವೈದ್ಯರು ಮೂಲತಃ ಕಲಬುರಗಿಯವರು. ಇಲ್ಲಿಯೇ ಇವರ ತಂದೆ ತಾಯಿ ನೆಲೆಸಿದ್ದರಂತೆ. ಇವರ ತಾಯಿಯ ಮೂಲಕ ಇವರು ಪಾರಂಪರಿಕ ವಿದ್ಯೆಯನ್ನು ಕಲಿತಿದ್ದಾರಂತೆ. ಇನ್ನು ಇವರ ಕಾಲಕ್ಕೆ ಬೆಂಗಳೂರಿಗೆ ಬಂದು ನೆಲೆಸಿದ್ದ ಈ ಖ್ಯಾತ ನಾಟಿ ವೈದ್ಯರು ಇಲ್ಲಿಯೇ ತಮ್ಮ ಪಾರಂಪರಿಕ ವಿದ್ಯೆಯನ್ನು ಮುಂದುವರೆಸಿಕೊಂಡು ಬರುತ್ತಿದ್ದಾರೆ. ಇವರು ಮುಖ್ಯವಾಗಿ ಮೂಳೆ ಸಂಬಂಧಿತ ಯಾವುದೇ ಕಾಯಿಲೆಗಳಿರಲಿ ಚಿಕಿತ್ಸೆ ನೀಡುತ್ತಾರಂತೆ. ಇವರು ಮನೆಯ ಸುತ್ತಮುತ್ತ ಮತ್ತು ಇವರನ್ನು ಹುಡುಕಿಕೊಂಡು ಬರುವವರಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ ಹಾಗೂ ಹಲವಾರು ವರ್ಷಗಳಿಂದ ಈ ಚಿಕಿತ್ಸಾ ಪದ್ಧತಿಗಳನ್ನು ಮಾಡಿಕೊಂಡೇ ಬಂದಿದ್ದಾರೆ. ವಿಶೇಷವಾಗಿ ಇವರು ಮತ್ತೊಂದು ಚಿಕಿತ್ಸೆಯನ್ನು ನೀಡುತ್ತಾರಂತೆ, ಅದನ್ನು ಮುಂದೆ ನೋಡೋಣ. ಇಂತಹ ನಾಟಿ ವೈದ್ಯರನ್ನು ayushtv ತಂಡ ಹುಡುಕಿಕೊಂಡು ಹೊರಟಿತು.
ಇವರ ಹೆಸರು ಗಿರೀಶ್. ಇವರಿಗೆ ಡಿಸ್ಕ್ ಬಲ್ಜ್ ಮತ್ತು ವಿಪರೀತ ಬೆನ್ನು ನೋವು ಇತ್ತಂತೆ. ಇದಕ್ಕಾಗಿ ಇವರು ಅನೇಕ ಕಡೆ ಚಿಕಿತ್ಸೆ ಪಡೆದುಕೊಂಡರೂ ಯಾವುದೇ ಪ್ರಯೋಜನ ಆಗಲಿಲ್ಲವಂತೆ. ಹೀಗಾಗಿ ಇವರ ಸ್ನೇಹಿತರೊಬ್ಬರ ಸಲಹೆಯಿಂದ ಈ ಖ್ಯಾತ ನಾಟಿ ವೈದ್ಯರ ಬಗ್ಗೆ ತಿಳಿದುಕೊಂಡು ಇಲ್ಲಿಗೆ ಬಂದು ಚಿಕಿತ್ಸೆ ಪಡೆದಿದ್ದಾರಂತೆ. ಸುಮಾರು ಎರಡು ತಿಂಗಳಿನಿಂದ ಚಿಕಿತ್ಸೆ ಪಡೆದ ಇವರು ಈಗ ಉತ್ತಮವಾಗಿ ಇದ್ದಾರಂತೆ ಹಾಗೂ ಯಾವುದೇ ಬೆನ್ನು ನೋವಿಲ್ಲದೆ ಆರಾಮಾಗಿ ಇದ್ದಾರೆಂದು ಹೇಳುತ್ತಿದ್ದಾರೆ.
ಸರ್, ನನ್ನ ಹೆಸರು ಗಿರೀಶ್ ಅಂತ. ಆ, ನಾನು ಇದಕ್ಕೆ ಮುಂಚೆ ನನಗೆ ಸಿವಿಯರ್ ಬ್ಯಾಕ್ ಪೇನ್ ಇದೆ. ನನಗೆ L three L four disc bulge ಇದೆ. ಸೊ ಸುಮಾರು ಹಾಸ್ಪಿಟಲ್, ಜೈನ್ ಹಾಸ್ಪಿಟಲ್, ಸುಮಾರು ಹಾಸ್ಪಿಟಲ್ ಎಲ್ಲ ಹೋಗಿ ಟ್ರೀಟ್ಮೆಂಟ್ ತೊಗೊಂಡಿದ್ದೆ. ಎಲ್ಲ ಇಂಗ್ಲೀಷ್ ಮೆಡಿಸನ್ ಇದ್ವು. ಬಟ್ ಯಾವುದ್ರಲ್ಲೂ ನನಗೆ ಅಷ್ಟು ನಾನು ಓಕೆ ಆಗಿದ್ದೀನಿ ಅಂತ ಅನಿಸಿಲ್ಲ. ಆಮೇಲೆ ನನ್ನ ಫ್ರೆಂಡ್ ಕಡೆಯಿಂದ ಇವ್ರು ಸಫರ್ ಇವ್ರು ರೆಫರ್ ಮಾಡಿದ್ರು ಈ ಕಡೆಗೆ. ಸೊ ಇಲ್ಲಿ ಬಂದು ಆಲ್ಮೋಸ್ಟ್ ಒಂದು ಟೂ ಮಂತ್ಸಿಂದ ನಾನು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀನಿ. ಈಗ ತುಂಬ ಫಾರ್ ಫಾರ್ ಬೆಟರ್ ಆಗಿದೆ ಸರ್. ಸೊ ಇದೆಲ್ಲ ಯಾವುದು ಮೆಡಿಸನ್ನು ಆ ಥರದ್ದೆಲ್ಲ ಏನಿಲ್ಲ, ಎಲ್ಲ ಲೈಕ್ ಆಯುರ್ವೇದಿಕ್ ಥರದ್ದು ಇದಿದೆ. ಸೊ ಇದೆಲ್ಲ ನಾವು ಅಪ್ಲೈ ಮಾಡ್ತಾ ಇರೋದ್ರಿಂದ ಈಗ ಮೊದಲಿಗಿಂತ ಆಲ್ಮೋಸ್ಟ್ ಬೆಟರ್ ಆಗಿ ಸ್ವಲ್ಪ ಓಡಾಡ್ಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ ಸರ್. ಮತ್ತೆ ನಾನು ಡಿಸೈನ್ ಇಂಜಿನಿಯರ್ ಆಗಿರೋದ್ರಿಂದ ಕುತ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಾಯಿತ್ತು, ಸುಮಾರು ಹೊತ್ತು ಕೂರ್ಬೇಕಿತ್ತಲ್ಲ ಸಿಸ್ಟಮ್ ಮುಂದೆ. ಬಟ್ ಇದು ಹಾಕ್ದಾಗಿಂದ ಸ್ವಲ್ಪ ಪರವಾಗಿಲ್ಲ ಸರ್, ಈಗ ತುಂಬ ಬೆಟರ್ ಆಗಿ ಫೀಲ್ ಆಗ್ತಾ ಇದೆ.
ಇನ್ನು ಇವರ ಹೆಸರು ಕವಿತಾ. ಇದೇ ಕೆಂಗೇರಿಯವರು. ಹಲವು ವರ್ಷಗಳಿಂದ ಮಂಡಿ ನೋವಿನಿಂದ ಬಳಲುತ್ತಿರುವ ಇವರಿಗೆ ಎಲ್ಲೇ ತೋರಿಸಿದರೂ ಸಹ ಯಾವುದೇ ಮಾತ್ರೆಗಳು ಸಹ ಇವರಿಗೆ ಗುಣಮುಖ ಮಾಡಿಲ್ಲವಂತೆ. ಆದರೆ ಇದೇ ನಾಟಿ ವೈದ್ಯರ ಬಳಿ ಚಿಕಿತ್ಸೆ ಪಡೆದು ಇವರು ಈಗ ಆರಾಮಾಗಿ ಇದ್ದಾರಂತೆ. ಈ ಬಗ್ಗೆ ಇವರೇನು ಹೇಳುತ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಕವಿತಾ ಅಂತ, ಕೆಂಗೇರಿಯಿಂದ ಬಂದಿರೋದು. Dileep Deshpande ಅವ್ರ ಹತ್ರ ಒಬ್ಬರಿಂದ ಕೇಳಿಸ್ಕೊಂಡೆ ಈ ಥರ ಟ್ರೀಟ್ಮೆಂಟ್ ಮಾಡ್ತಾರಂಥೇಳಿ. ನನಗೆ ತುಂಬ ಮಂಡಿ ನೋವು ಇತ್ತು, ಓಡಾಡೋಕೆ ಆಗ್ತಿರ್ಲಿಲ್ಲ, ಕೋಲು ಹಿಡ್ಕೊಂಡು ನಡಿಬೇಕಾಗಿತ್ತು. Dileep Deshpande ಅವ್ರ ಹತ್ರ ಬಂದೆ. ಮಂಡಿ ನೋವಿಗೆ ಅವರ ಔಷಧಿ ಕೊಟ್ಟರು. ಅದನ್ನು ಎರಡು ತಿಂಗಳವರೆಗೆ ಹಚ್ಕೊಂಡೆ. ಅಲ್ಲಿಂದ ನಿ ಕಮ್ಮಿ ಆಯಿತು ನನಗೆ. ಈಗ ಚೆನ್ನಾಗಿ ಓಡಾಡ್ತಾ ಇದ್ದೇನೆ. Dileep Deshpande ಅವರಿಗೆ thanks ಹೇಳಕ್ಕೆ ಬಯಸ್ತೇನೆ.
ಇವರು ಲಕ್ಷ್ಮೀಕಾಂತ್, ಹುಬ್ಬಳ್ಳಿಯವರು. ಪಾರ್ಕಿನ್ಸನ್ ಕಾಯಿಲೆಯಿಂದ ಅನೇಕ ವರ್ಷಗಳಿಂದ ಕೈಕಾಲು ನೋವು, ಕೈ ನಡುಕ ಹಾಗೂ ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರಂತೆ. ಆದರೆ ಈ ನಾಟಿ ವೈದ್ಯರ ಬಳಿ ಚಿಕಿತ್ಸೆ ಪಡೆದ ಕೂಡಲೇ ಗುಣಮುಖರಾಗಿದ್ದಾರಂತೆ. ಹಾಗಾದ್ರೆ ಬನ್ನಿ, ಈ ಲಕ್ಷ್ಮೀಕಾಂತ್ ಈ ನಾಟಿ ವೈದ್ಯರ ಬಗ್ಗೆ ಏನ್ ಹೇಳ್ತಾರೆ ಕೇಳೋಣ.
ನಮಸ್ಕಾರ, ನಾನು ಲಕ್ಷ್ಮೀಕಾಂತ್ ಅಂತ ಹುಬ್ಬಳ್ಳಿಯಿಂದ ಬಂದಿದ್ದೀನಿ. ನಾನು ಸುಮಾರು ಒಂದು ವರ್ಷದಿಂದ ಪಾರ್ಕಿನ್ಸನ್ ರೋಗದಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು, ಕೈ ನಡುಗ್ತಾಯಿತ್ತು. ಈಗ ಒಂದು ಆರು ತಿಂಗಳಿಂದ Dileep Deshpande ಹತ್ರ ಬಂದು ಫೇಸ್ಬುಕ್ನಲ್ಲಿ ಮೊದಲು ನಾನು ಕ ಗೊತ್ತಾಯಿತು Dileep Deshpande ಅವ್ರು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರಂತ.
ಅದಕ್ಕೆ ನಾನು ಅವರು ಕಾಂಟ್ಯಾಕ್ಟ್ ಮಾಡಿ ಅವರು ಇದರಲ್ಲಿ ಔಷಧ ತಗೋತಾ ಇದ್ದೀನಿ. ಅದರಿಂದ ನನಗೆ ಹೆಚ್ಚು ವಾಸಿ ಅನಿಸ್ತಾ ಇದೆ. ಸ್ವಲ್ಪ ಕೈ ನಡುಗೋದು ಕೂಡ ಸ್ವಲ್ಪ ಕಡಿಮೆ ಆಗಿದೆ ಈಗ. ನಾನು Dileep Deshpande ಅವರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಮಹಿಳೆ ಹೆಸರು ನೇಹಾ. ಇವರಿಗೆ ಎರಡನೇ ಡೆಲಿವರಿ ಆದ ನಂತರ ಬೆನ್ನು ನೋವು ಹೆಚ್ಚಾಗಿ ಬರುತ್ತಿತ್ತಂತೆ. ಅಲೋಪತಿ ಮೆಡಿಸಿನ್ಸ್ ಎಲ್ಲ ಪಡೆದರೂ ಸಹ ಯಾವುದೇ ಪ್ರಯೋಜನ ಆಗಲಿಲ್ವಂತೆ. ಸ್ವಲ್ಪ ದಿನದ ನಂತರ ಮೆಡಿಸಿನ್ಸ್ ಪಡೆದ ಕೆಲವೇ ದಿನಗಳಲ್ಲಿ ನಂತರ ಮತ್ತೆ ಮೊದಲಿನ ಹಾಗೆಯೇ ಬೆನ್ನು ನೋವು ಬರುತ್ತಿತ್ತಂತೆ. ಆದರೆ ಈ ನಾಟಿ ವೈದ್ಯರ ಚಿಕಿತ್ಸೆಯಿಂದ ಇವರು ಗುಣಮುಖ ಹೊಂದಿದ್ದಾರಂತೆ.
ನಮಸ್ಕಾರ, ನಾನು ನೇಹಾ ಅಂತ ಕೊಡಿಗೆಹಳ್ಳಿಯಿಂದ ಬಂದಿರೋದು. ಬೆನ್ನೋವು ತುಂಬ ಇತ್ತು ಮುಂಚೆ, ಸುಮಾರು ಕಡೆ ತೋರಿಸಿದೆ. ಅಲೋಪತಿ ಮೆಡಿಸಿನ್ಸ್ ಎಲ್ಲ ಸ್ವಲ್ಪ ನನಗೆ ಅಂದರೆ ಟೆಂಪ್ರರಿ ಸೊಲ್ಯೂಷನ್ಸ್ ಅನಿಸಿತು. ತಗೊಂಡು ಮೆಡಿಸಿನ್ಸ್ ತಗೋವಾಗ ಆರಾಮಾಗಿ ಅನಿಸ್ತಿತ್ತು, ಬಿಟ್ಟ ಮೇಲೆ ತಿರ್ಗಾ ನೋವು ಸ್ಟಾರ್ಟ್ ಆಗೋದು. ಆಮೇಲೆ Dileep Deshpande ಅವ್ರದ್ದು ಫೇಸ್ಬುಕ್ಕಲ್ಲಿ ಪೋಸ್ಟ್ ನೋಡಿದೆ. ಆಮೇಲೆ ಒಂದು ಇಬ್ಬರು ಮೂವರು ಜನ ಅವರು ಪೇಷಂಟ್ಸನ್ನು ಮೀಟ್ ಆದೆ. ಸೊ ಮುಂಚೆಯಿಂದ ಆಯುರ್ವೇದಿಕ್ ಆಯುರ್ವೇದಿಕ್ ಮೆಡಿಸಿನಲ್ಲಿ ಸ್ವಲ್ಪ ನಂಬಿಕೆ ಇರೋದ್ರಿಂದ ನಾನು ಅವ್ರಿಗೆ ಕನ್ಸಲ್ಟ್ ಮಾಡಿದೆ. ಮಾಡಿ ಮೆಡಿಸಿನ್ಸ್ ತೊಗೊಂಡೆ. ಬೆನ್ನು ಕಡಿಮೆ ಆಯಿತು. ಆಲ್ಮೋಸ್ಟ್ ತ್ರೀ ಮಂತ್ಸ್ ತೊಗೊಂಡೆ. ಅವ್ರು ಕೊಟ್ಟಿರೋ ಲೇಪ ಎಲ್ಲ ಹಚ್ಕೊಂಡಿದ್ದೀನಿ, ಅದರಿಂದ ಕಡಿಮೆ ಆಯಿತು. ಮತ್ತು ಇವಾಗ ಆಲ್ಮೋಸ್ಟ್ ಒನ್ ಇಯರ್ ಆಯಿತು, ಆರಾಮಾಗಿದ್ದೀನಿ, ಆ್ಯಕ್ಟಿವ್ ಆಗಿದ್ದೀನಿ. ನನಗೆ ತಿರ್ಗಾ ಬೆನ್ನು ಕಾಲು ಅಂತ ಏನೂ ಇದು ಬಂದಿಲ್ಲ. ಸೊ ಯಾರಿಗಾದರೂ ಬೋನ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇತ್ತು, ಆರ್ಥರೈಟಿಸ್ ಇತ್ತು, ಸೊ ಅವರೆಲ್ಲ ಬಂದವ್ರಿಗೆ ಕನ್ಸಲ್ಟ್ ಮಾಡ್ಬೋದು. ಅದು ಆಯುರ್ವೇದಿಕ್ ಮೆಡಿಸಿನ್ ಇರೋದ್ರಿಂದ ಅದರಲ್ಲಿ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ. ನಾನು ಹಚ್ಕೊಂಡಿರೋದು ಲೇಪನೇ, ಸೊ ನನಗಂತೂ ಅದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಆಗಿಲ್ಲ. ಆ್ಯಂಡ್ ಮೇನ್ಲಿ ಆಯುರ್ವೇದಿಕ್ ಮೆಡಿಸಿನ್ಸ್ ಮುಂಚೆಯಿಂದ ನಾನು ತೊಗೊಳ್ತಿರೋದ್ರಿಂದ I know there are no side effects. So ನೀವು ಸರನ್ನು ಕನ್ಸಲ್ಟ್ ಮಾಡ್ಬೋದು.
ಹೀಗೆ ಇಲ್ಲಿಗೆ ನೂರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಗುಣಮುಖ ಹೊಂದಿದ್ದಾರೆ. ಮುಖ್ಯವಾಗಿ ಮೂಳೆ ಸಂಬಂಧಿತ ಯಾವುದೇ ಕಾಯಿಲೆ ಇರಲಿ ಅದಕ್ಕೆ ಚಿಕಿತ್ಸೆ ನೀಡುತ್ತಾರಂತೆ. ಇದಲ್ಲದೆ ಸಂಧಿವಾತ, ಆಟೋ ಇಮ್ಯೂನ್ ಡಿಸೀಸ್ಗಳಿಗೆ ಚಿಕಿತ್ಸೆ ನೀಡುತ್ತಾ ಬಂದಿದ್ದಾರಂತೆ. ಇನ್ನು ಅನೇಕ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುವ ಈ ಖ್ಯಾತ ನಾಟಿ ವೈದ್ಯರು ಯಾರೆಂದರೆ ಇವರೇ ನೋಡಿ, ಬೆಂಗಳೂರಿನ ಕೆಂಪೇಗೌಡ ನಗರದ Dileep Deshpande ಅವರು.
ನಮಸ್ಕಾರ, ನಾನು Dileep Deshpande, ಪಾರಂಪರಿಕ ವೈದ್ಯ. ನನ್ನ ಮೂಲ ಊರು ಗುಲ್ಬರ್ಗ ಜಿಲ್ಲೆ. ನಮ್ಮ ತಂದೆಯವರು ಟೆಂಗ್ಳಿ ಗ್ರಾಮದಲ್ಲಿ ಇದ್ದಿದ್ದು. ನಮ್ಮ ತಾಯಿಯವರು ಫಿರೋಜಾಬಾದು. ನಮ್ಮ ತಾಯಿ ತಾಯಿ ಇದನ್ನು ಮಾಡ್ತಾಯಿದ್ರು. ಅಲ್ಲಿ ಸುತ್ತಲೂ ಜನ ಕಾಲು ಮುರಿದು, ಕೈ ಮುರಿದು ಅಥವಾ ಸೊಂಟ ಬೇನೆ, ಕಾ ಮಂಡಿ ನೋವಿಗೆ ನಮ್ಮಲ್ಲೇ ಬರ್ತಿದ್ದರು ಔಷಧಿಗೆ. ಅದಕ್ಕೆ ನಾನು ಆ ಇದರಲ್ಲಿ ಆ ಪರಂಪರೆಯಲ್ಲಿ ನಾನು ಅದೇ ವಿದ್ಯೆ ಕಲಿತೆ.
ಈಗ ಬೆಂಗಳೂರಲ್ಲಿ ವಾಸವಾಗಿದ್ದೀನಿ. ಇದನ್ನು ಮಾಡರ್ನ್ ಸೈನ್ಸಿಂದ ಜೊತೆಗೆ ಮೇಳೈಸಿ ನಾನು ಈಗ ಔಷಧಿ ಕೊಡ್ತಾಯಿದ್ದೇನೆ. ನಮ್ಮ ಬೆಂಗಳೂರವರು ಅಥವಾ ಬೇರೆ ಊರವರಿಗೆ ನಾನು ಕೊಡ್ ಕೊಡ್ತೀನಿ ಔಷಧಿ. ನಮ್ಮದೇನಪ್ಪ ಅದು ಸೊಂಟ ಬೇನೆ, ಸ್ಪೈನಲ್ ಕಾರ್ಡ್ ಬೇನೆ, ಮಂಡಿ ನೋವು, ಸಯಾಟಿಕ, ಲಕ್ವ ಎಲ್ಲದಕ್ಕೂ ನಾನು ಔಷಧಿ ಕೊಡ್ತೀನಿ. ಮೂಳೆ ಮನಸ್ಸಿಗೆ ಎಷ್ಟು ಮುಖ್ಯ ಅಂದರೆ ನಮ್ಮದು ಆಧಾರ ಸ್ತಂಭ, ಆಧಾರ ಸ್ತಂಭ ಅದು. ಅದಾದಮೇಲೆ ಕೀಲುಗಳು ನಮಗೆ ಮೂಮೆಂಟಿಗೆ ಅನುಕೂಲ ಆಗುತ್ತೆ. ಇದು ಮಂಡಿ ನೋವು ಅಥವಾ ಬೆನ್ನು ನೋವು ಬರೋದು ಯಾಕಂದರೆ ಅಲ್ಲಿಂದ ಕ್ಯಾಲ್ಸಿಯಮ್ ಎಸಿಡಿಟಿ ಜಾಸ್ತಿ ಆಗ ಆದಾಗ ಕ್ಯಾಲ್ಸಿಯಮ್ ಹೀರಿ ಹೀರಿಕೊಳ್ಳುತ್ತದೆ. ಜಾಯಿಂಟ್ನಿಂದ ಕ್ಯಾಲ್ಸಿಯಮ್ ಹೀರಿ ಹೀರಿಕೊಂಡಾಗ ಆ ಜಾಯಿಂಟ್ ನೋವು ಬರುತ್ತೆ. ಮಂಡಿಯಿಂದ ಹೀರಿಕೊಂಡ್ರೆ ಮಂಡಿ ನೋವು ಬರುತ್ತೆ. ಇಲ್ಲಿ ಎಲ್ ಫೋರ್ ಎಫ್ ಅಲ್ಲಿ ಹಿಡಿ ಹೀರಿಕೊಂಡ್ರೆ ಸ್ಯಾಟಿಕ ಆಗುತ್ತೆ. ಆಮೇಲೆ ಈ ಕುತ್ತಿಗೆ ಕುತ್ತಿಗೆಯಿಂದ ಕ್ಯಾಲ್ಸಿಯಂ ಹೀರ್ಕೊಂಡ್ರೆ ಸ್ಪಾಂಡಿಲಿಸ್ ಆಗುತ್ತೆ. ಇಲ್ಲೇ ಶೋಲ್ಡ್ರಿಂದ ಹೀರ್ಕೊಂಡ್ರೆ ಅದು ಫ್ರೋಜನ್ ಶೋಲ್ಡರ್ ಆಗುತ್ತೆ. ಎಲ್ಲೆಲ್ಲಿ ವೀಕ್ ಪೋರ್ಷನ್ ಇದೆ ಅಲ್ಲಿ ಸಮಸ್ಯೆ ಬರುತ್ತೆ. ನಾನು ಔಷಧಿ ಏನು ಮಾಡೋದಂದರೆ ನ್ಯಾಚುರಲ್ ಕ್ಯಾಲ್ಸಿಯಮ್ ಅದಕ್ಕೆ ದೇಹಕ್ಕೆ ಒದಗಿಸುತ್ತೆ. ನಮ್ಮ ಅಜ್ಜಿಯವರದ ಹತ್ರ ಸಾಕಷ್ಟು ಜನ ಬರ್ತಿದ್ರು. ಮೂಳೆ ನೋವು, ಮಂಡಿ ನೋವು, ಬೆನ್ನು ನೋವು ಅಂಥೇಳಿ ಬರ್ತಿದ್ರು. ಅವರ ಔಷಧಿ ಮಾಡುವಾಗ ನಾನು ನೋಡ್ತಾ ಇದ್ದೆ ಮತ್ತು ಅದು ಸಹಾಯ ಮಾಡ್ತಾಯಿದ್ದೆ ಇದ್ದೆ. ಅದೇ ಥರ ನಾನು ಕಲಿಯೋಕ್ಕೂ ಅನುಕೂಲ ಆಯಿತು. ಅದಾದಮೇಲೆ ನಾನು ಇಂಜಿನಿಯರಿಂಗ್ ಹೋದೆ. ಸ್ವಲ್ಪ ಗ್ಯಾಪ್ ಆಯ್ತು ನನಗೆ. ಈ ಇಂಜಿನಿಯರಿಂಗ್ ಕಲ್ತ ಮೇಲೆ ನನಗೆ ಒಂದು ಲಾಜಿಕ್ ಬೆಳೀತು. ಅದಕ್ಕೆ ನಾನು ಇದರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಮಾಡ್ಬೋದಾ ಅಂಥೇಳಿ ವಿಚಾರ ಬಂದು ಏನೇನೋ ಫಾರಿನ್ ಜರ್ನ ಜರ್ನಲ್ಸ್ ಓದಿದೆ. ಆಮೇಲೆ ಸಾಕು ಸಾಕಷ್ಟು ಪಿ ಎಕ್ಸ್ಪರ್ಟ್ಗಳು ಸ್ಪೀಚ್ ಕೇಳಿದೆ. ಅದಾದಮೇಲೆ ನನ್ನದೇ ಒಂದು ರೀತಿ ಔಷಧಿ ಕೊಡೋದು ಮಾಡೋದು ಹೇಗೆ ಅಂಥೇಳಿ ತೆಗೆದೀನಿ. ಅದು ಒಳ್ಳೆಯ ರಿಸಲ್ಟ್ ಬರ್ತಾಯಿದೆ. ಅದನ್ನು ನಾನು ಇದು ಅಗ್ನಿಹೋತ್ರ ಹೋತ್ರ ಭಸ್ಮನ ನಾನು ಮಾಡ್ತೀನಿ, ಅದನ್ನು ಇದರಲ್ಲಿ ಹಾಕ್ತೀನಿ, ಅದು ನಾನು ಔಷಧಿಯಲ್ಲಿ ಹಾಕ್ತೀನಿ. ಅದರಿಂದ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಿದೆ.